Amethi Lok Sabha ಕ್ಷೇತ್ರ rahul gandhi ಎರಡು ಸಾವಿರದ ನಾಲ್ಕರಿಂದ ನಿರಂತರವಾಗಿ ಸ್ಪರ್ಧೆ ಮಾಡ್ತಿದ್ದಂತಹ ಕ್ಷೇತ್ರ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಮೃತಿ ಇರಾನಿ ವಿರುದ್ಧ ಐವತ್ತು ಸಾವಿರಕ್ಕೂ ಹೆಚ್ಚು ಮತಗಳ ಹಂತದಿಂದ ಸೋಲನ್ನ ಕಂಡಿದ್ರು rahul gandhi. ವಯನಾಡಿನಿಂದಲೂ ಕೂಡ ಹತ್ತೊಂಬತ್ತರಲ್ಲಿ ಸ್ಪರ್ಧೆ ಮಾಡಿ ಅಲ್ಲಿಂದ ಗೆದ್ದು ಸಂಸತ್ತಿಗೆ rahul gandhi ಬಂದಿದ್ರು. ಈ ಬಾರಿ rahul gandhi ಅಮೇಥಿಯಿಂದ ಸ್ಪರ್ಧೆ ಮಾಡ್ತಾರಾ ಮಾಡೋದಿಲ್ವಾ ಅನ್ನುವ ಚರ್ಚೆಗಳಿದ್ವು. ಈಗ ಖಚಿತವಾದಂತಹ ಸುದ್ದಿ ಬರ್ತಾ ಇದೆ, ಅಮೇಥಿಯಿಂದ rahul gandhi ಸ್ಪರ್ಧೆ ಮಾಡೋದು ಬಹುತೇಕ ಖಚಿತ ಆಗ್ತಾ ಇದೆ. ಮೇ ಒಂದನೇ ತಾರೀಕು rahul gandhi ಅಮೇಥಿಯಿಂದ ನಾಮಪತ್ರ ಸಲ್ಲಿಸ್ತಾರೆ ಅನ್ನುವಂತಹ ಸುದ್ದಿ ಬರ್ತಾ ಇದೆ. ಮೇ ಒಂದನೇ ತಾರೀಕು rahul gandhi ಅಮೇಥಿಯಿಂದ ನಾಮಪತ್ರ ಸಲ್ಲಿಕೆ ಮಾಡ್ತಾರೆ ಅನ್ನುವಂತಹ ಸುದ್ದಿ ಬರ್ತಾ ಇದೆ. ಎರಡನೇ ಹಂತದ ಮತದಾನ ಮುಗಿದ ನಂತರ ಅಮೇಥಿಯಿಂದ ಸ್ಪರ್ಧೆ ಘೋಷಣೆಯಾಗುವಂತಹ ಸಾಧ್ಯತೆ ಇದೆ. ನಾಳೆ ಎರಡನೇ ಹಂತದ ಮತದಾನ ಮುಕ್ತಾಯ ಆಗತ್ತೆ ನಾಳೆ ಸಂಜೆಯ ವೇಳೆಗೆ. ಆ ನಂತರ ಯಾವುದೇ ಕ್ಷಣದಲ್ಲಿ ಅಮೇಥಿಯಿಂದ rahul gandhi ಸ್ಪರ್ಧೆ ಘೋಷಣೆಯಾಗುವಂತಹ ಸಾಧ್ಯತೆ ಇದೆ. ವಯನಾಡಿನಿಂದ ಈಗಾಗಲೇ rahul gandhi ಸ್ಪರ್ಧೆ ಮಾಡ್ತಾ ಇದ್ದಾರೆ. ವಯನಾಡಿನಲ್ಲಿ ನಾಳೆ ಮತದಾನ ಇದೆ. ವಯನಾಡಿನ ಮತದಾನ ಮುಗಿದ ನಂತರ rahul gandhi ಅಮೇಥಿಯಿಂದ ಸ್ಪರ್ಧೆಯನ್ನ ಘೋಷಣೆ ಮಾಡಲಿದ್ದಾರೆ ಅಂತ ಈಗಾಗಲೇ ಅಮೇಥಿಯಲ್ಲಿರುವಂತಹ rahul gandhi ಅವರ ಮನೆಯ ನವೀಕರಣ ಕಾರ್ಯ ಶುರುವಾಗಿದೆ. ಒಂದನೇ ತಾರೀಕು ಅಮೇಥಿಯಿಂದ rahul gandhi ಸ್ಪರ್ಧೆ ಮಾಡ್ತಾರೆ ಅನ್ನುವಂತಹ ಖಚಿತವಾದಂತಹ ಸುದ್ದಿ ಬರ್ತಾ ಇದೆ. ಈಗಾಗಲೇ ಅಮೇಥಿಯ ಸ್ಥಳೀಯ ಕಾಂಗ್ರೆಸ್ ನಾಯಕರನ್ನ rahul gandhi ಇಪ್ಪತ್ತೇಳನೇ ತಾರೀಕು ಮತ್ತು ಇಪ್ಪತ್ತೆಂಟನೇ ತಾರೀಕು ದೆಹಲಿಗೆ ಬನ್ನಿ ಅಂತ ಕರೆದಿದ್ದಾರೆ ಅನ್ನುವಂತಹ ಸುದ್ದಿ ಇದೆ. ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟಕ್ಕೆ ಅಮೇಥಿಯ ಸ್ಥಳೀಯ ಕಾಂಗ್ರೆಸ್ನ ನಾಯಕರ ಜೊತೆ ಚರ್ಚೆ ನಡೆಸಿದ ನಂತರ ಸ್ಮೃತಿ ಇರಾನಿ ವಿರುದ್ಧ ಸ್ಪರ್ಧೆಯನ್ನ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. rahul gandhiಗೆ ಕಳೆದ ವಾರ ಪತ್ರಕರ್ತರು ಈ ಪ್ರಶ್ನೆಯನ್ನ ಕೇಳಿದ್ರು. ಇದು ಬಿಜೆಪಿಯ ಪ್ರಶ್ನೆ, ನಾನು ಅಮೇಥಿಯಿಂದ ಸ್ಪರ್ಧೆ ಮಾಡಬೇಕಾ ಬೇಡ ಅನ್ನೋದನ್ನ ಕಾಂಗ್ರೆಸ್ನ ಚುನಾವಣಾ ಸಮಿತಿ ನಿರ್ಧಾರ ಮಾಡುತ್ತೆ ಅಂತ ಹೇಳಿದ್ರು. ಚುನಾವಣಾ ಸಮಿತಿ ಹೇಳಿದ್ರೆ ಸ್ಪರ್ಧೆ ಮಾಡ್ತೀನಿ ಅಂತ, ಖಚಿತವಾಗಿ ಅಮೇಥಿಯಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಈವರೆಗೂ ಕೂಡ rahul gandhi ಹೇಳಿಲ್ಲ. ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಅಮೇಥಿಯ ಸ್ಥಳೀಯ ನಾಯಕರನ್ನ ಕರೆ ಕರೆದಿದ್ದಾರೆ ಚರ್ಚೆಗೆ. ಆ ಚರ್ಚೆಯ ನಂತರ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಬಿಜೆಪಿ ಈಗಾಗಲೇ ಅಮೇಥಿಯಲ್ಲಿ ಸ್ಮೃತಿ ಇರಾನಿಯವರನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದೆ. ಕಳೆದ ಬಾರಿ ಐವತ್ತು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ rahul gandhiಯನ್ನ ಸ್ಮೃತಿ ಇರಾನಿ ಸೋಲಿಸಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ಮೃತಿ ಇರಾನಿಯನ್ನ rahul gandhi ಸೋಲಿಸಿದ್ರು ಒಂದು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ. ಈ ಬಾರಿ ಮತ್ತೆ ಅಮೇಥಿಯಲ್ಲಿ ಸ್ಮೃತಿ ಇರಾನಿ ಮತ್ತೆ rahul gandhi ಮಧ್ಯೆ ಸ್ಪರ್ಧೆಯಾಗುವಂತಹ ಸಾಧ್ಯತೆ ಇದೆ.
ಅಮೇಥಿಯಲ್ಲಿ ಈವರೆಗೆ ಹದಿನಾರು ಎಲೆಕ್ಷನ್ಗಳಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡಿದರೆ ಹದಿಮೂರು ಎಲೆಕ್ಷನ್ಗಳನ್ನು ಕಾಂಗ್ರೆಸ್ ಗೆದ್ದಿದೆ, ಮೂರು ಎಲೆಕ್ಷನ್ಗಳನ್ನು ಅಷ್ಟೇ ಕಾಂಗ್ರೆಸ್ ಸೋತಿರುವಂಥದ್ದು. ಸಂಜಯ್ ಗಾಂಧಿ ಅಲ್ಲಿಂದ ಸ್ಪರ್ಧೆ ಮಾಡಿದ್ದಾರೆ, ಸೋನಿಯಾ ಗಾಂಧಿ ಅಲ್ಲಿಂದ ಸ್ಪರ್ಧೆ ಮಾಡಿದ್ದಾರೆ, ಈವನ್ ರಾಜೀವ್ ಗಾಂಧಿ ಅವರು ಕೂಡ ಅಮೇಥಿಯಿಂದ ಸ್ಪರ್ಧೆ ಮಾಡಿದ್ದಾರೆ. rahul gandhi ಎರಡು ಸಾವಿರದ ನಾಲ್ಕರಿಂದ ನಿರಂತರವಾಗಿ amethi Lok Sabha ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಮೃತಿ ಇರಾನಿ ಅಲ್ಲಿ ಗೆದ್ದ ನಂತರ ಅಮೇಥಿಯ ಕಡೆಗೆ rahul gandhi ಅಷ್ಟಾಗಿ ಹೋಗಿಲ್ಲ. ಇತ್ತೀಚೆಗೆ ಭಾರತ್ ಜೋಡೋ ನ್ಯಾಯ ಯಾತ್ರೆ ನಡೆದಾಗ amethi Lok Sabha ಕ್ಷೇತ್ರದ ಮೂಲಕ ಯಾತ್ರೆಯನ್ನ ಯಾತ್ರೆಗಾಗಿ rahul gandhi ಅಮೇಥಿಗೆ ಬಂದಿದ್ರು. ಆಗ ಕೂಡ ಅಮೇಥಿಯಿಂದ ನಾನು ಸ್ಪರ್ಧೆ ಮಾಡ್ತೀನಿ ಅನ್ನುವಂತಹ ಹೇಳಿಕೆಯನ್ನ rahul gandhi ಕೊಟ್ಟಿರಲಿಲ್ಲ, ಈಗಲೂ ಕೊಟ್ಟಿಲ್ಲ. ಅಮೇಥಿಯಿಂದ ಈಗಲೇ ಸ್ಪರ್ಧೆಯನ್ನ ಘೋಷಣೆ ಮಾಡಿದ್ರೆ ವಯನಾಡಿನಲ್ಲಿ ಹಿನ್ನಡೆಯಾಗುತ್ತೆ ಅನ್ನುವಂತಹ ಕಾರಣಕ್ಕೆ ವಯನಾಡಿನಲ್ಲಿ ಕಾಂಗ್ರೆಸ್ ಮತ್ತು ಎಡಪಕ್ಷಗಳು ನೇರ ನೇರವಾಗಿ ಬಡಿದಾಡ್ತಾ ಇದ್ದಾವೆ. ರಾಷ್ಟ್ರೀಯ ಮಟ್ಟದಲ್ಲಿ ಕಾಂಗ್ರೆಸ್ ಮತ್ತು ಎಡಪಕ್ಷಗಳ ಮೈತ್ರಿ ಇದೆ, ಆದರೆ ಕೇರಳದಲ್ಲಿ ಪರಸ್ಪರ ಎದುರಾಳಿಗಳು. ವಯನಾಡಿನಲ್ಲಿ ಕಾಂಗ್ರೆಸ್ನನ್ನ ಮತ್ತು rahul gandhiಯನ್ನ ಸೋಲಿಸಲೇಬೇಕು ಅಂತ ಎಡಪಕ್ಷಗಳು ಹೋರಾಟ ಮಾಡ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಅಮೇಥಿಯಿಂದ ಸ್ಪರ್ಧೆ ಘೋಷಣೆ ಮಾಡಿದ್ರೆ rahul gandhi ಟೂರ್ಗೆ ಬಂದು ಹೋದಂತೆ ಮಾಡ್ತಿದ್ದಾರೆ ವಯನಾಡಿಗೆ ಅನ್ನುವ ಚರ್ಚೆ ಶುರುವಾಗುತ್ತೆ ಅನ್ನುವ ಕಾರಣಕ್ಕೆ ಈವರೆಗೆ ಅಮೇಥಿಯಿಂದ rahul gandhi ಸ್ಪರ್ಧೆಯನ್ನ ಘೋಷಣೆ ಮಾಡಲಾಗಿಲ್ಲ. ವಯನಾಡಿನಲ್ಲಿ ಮತದಾನ ನಾಳೆ ಸಂಜೆಯ ವೇಳೆಗೆ ಮುಕ್ತಾಯ ಆಗುತ್ತೆ. ಆನಂತರ ಯಾವುದೇ ಕ್ಷಣದಲ್ಲಿ ಘೋಷಣೆಯಾಗುವಂತಹ ಸಾಧ್ಯತೆ ಇದೆ. ಮತ್ತೊಂದು ಸುದ್ದಿ ಬರ್ತಾ ಇದೆ. ರಾಯ್ಬರೇಲಿಯಲ್ಲಿ ಸೋನಿಯಾ ಗಾಂಧಿ ಅವರು ಪ್ರತಿನಿಧಿಸುತ್ತಿದ್ದಂತಹ ಕ್ಷೇತ್ರ ರಾಯ್ಬರೇಲಿ. ರಾಯ್ಬರೇಲಿಯಿಂದ ಪ್ರಿಯಾಂಕಾ ಗಾಂಧಿ ಈ ಬಾರಿ ಸ್ಪರ್ಧೆ ಮಾಡ್ತಾರೆ ಅನ್ನುವಂತಹ ಸುದ್ದಿ ಇದೆ. ರಾಯ್ಬರೇಲಿ ಸೋನಿಯಾ ಗಾಂಧಿ ನಿರಂತರವಾಗಿ ಸಂಸದೆಯಾಗಿ ಗೆಲ್ತಿದ್ದಂತಹ ಲೋಕಸಭಾ ಕ್ಷೇತ್ರ. ಈ ಬಾರಿ ಸೋನಿಯಾ ಗಾಂಧಿ ರಾಜ್ಯಸಭಾ ರಾಜ್ಯಸಭೆಗೆ ಪ್ರವೇಶಿಸಿದ್ದಾರೆ ರಾಜಸ್ಥಾನದಿಂದ. ಆ ಕ್ಷೇತ್ರದಲ್ಲಿ ಈ ಬಾರಿ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡ್ತಾರೆ ಅನ್ನುವಂತಹ ಸುದ್ದಿ ಬರ್ತಾ ಇದೆ. ಪ್ರಿಯಾಂಕಾ ಗಾಂಧಿ ಈವರೆಗೂ ಕೂಡ ಚುನಾವಣಾ ಕಣದಲ್ಲಿ ಸ್ಪರ್ಧೆ ಮಾಡ್ತಾರಾ ಮಾಡೋದಿಲ್ವಾ ಅನ್ನುವ ಬಗ್ಗೆ ಒಂದೇ ಒಂದು ಬಾರಿಯೂ ಕೂಡ ಮಾತನಾಡಿಲ್ಲ. ಪ್ರಿಯಾಂಕಾ ಗಾಂಧಿ ಉತ್ತರ ಪ್ರದೇಶದ ಉಸ್ತುವಾರಿಯನ್ನು ಹೊತ್ಕೊಂಡಿದ್ರು ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮತ್ತು ರಾಜ್ಯದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ. ಇತ್ತೀಚೆಗಷ್ಟೇ ಆ ಜವಾಬ್ದಾರಿಯಿಂದ ಮುಕ್ತಿಯನ್ನ ಪಡೆದುಕೊಂಡಿದ್ರು. ಈಗ ಅವರ ಹೆಸರು ಚರ್ಚೆ ಆಗ್ತಾ ಇದೆ, ಪ್ರಿಯಾಂಕಾ ಗಾಂಧಿ ರಾಯ್ಬರೇಲಿಯಿಂದ ಸ್ಪರ್ಧೆ ಮಾಡ್ತಾರೆ ಅಂತ. ರಾಯ್ಬರೇಲಿಯಲ್ಲಿ ಕಾಂಗ್ರೆಸ್ ಭದ್ರಕೋಟೆ ಇಷ್ಟು ವರ್ಷಗಳ ಕಾಲ. ಆದರೆ ರಾಜ್ ರಾಯ್ಬರೇಲಿಯ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಯಾವುದೇ ಬಲ ಇಲ್ಲ. ಇಬ್ಬರು ಎಂ ಎಲ್ ಎಗಳು ಬಿಜೆಪಿ ಇದ್ರೆ ಮೂವರು ಸಮಾಜವಾದಿ ಶಾಸಕರಿದ್ದಾರೆ. ಇಂತಹ ಕ್ಷೇತ್ರದಲ್ಲಿ ಈ ಬಾರಿ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನುವ ಕುತೂಹಲ ಇತ್ತು.
ಪ್ರಿಯಾಂಕಾ ಗಾಂಧಿ ಅವರನ್ನ ಕಣಕ್ಕಿಳಿಸುವಂತಹ ನಿರ್ಧಾರವನ್ನ ಬಿಜೆಪಿ ಕಾಂಗ್ರೆಸ್ ಮಾಡಿದೆ ಅನ್ನುವ ಚರ್ಚೆಗಳಿದ್ದಾವೆ. ಇನ್ನೂ ಕೂಡ ಈ ವಿಚಾರ ಸೈಲೆ ಫೈನಲ್ ಆಗಿಲ್ಲ. ಆದರೆ rahul gandhi ಮೇ ಒಂದಕ್ಕೆ ಅಮೇಥಿಯಿಂದ ನಾಮಪತ್ರ ಸಲ್ಲಿಕೆ ಮಾಡುವ ದಿನವೇ ಪ್ರಿಯಾಂಕಾ ಗಾಂಧಿ ಕೂಡ ರಾಯ್ಬರೇಲಿಯಿಂದ ಸ್ಪರ್ಧೆ ಮಾಡ್ತಾರೆ ಅನ್ನುವಂತಹ ಚರ್ಚೆ ಇದೆ. ಫಿರೋಜ್ ಗಾಂಧಿ ಸ್ಪರ್ಧೆ ಮಾಡಿದ್ರು, ಇಂದಿರಾ ಗಾಂಧಿ ಸ್ಪರ್ಧೆ ಮಾಡಿದ್ರು, ಸೋನಿಯಾ ಗಾಂಧಿ ಸ್ಪರ್ಧೆ ಮಾಡಿದ್ರು. ಗಾಂಧಿ ಕುಟುಂಬದ ಕ್ಷೇತ್ರ ರಾಯ್ಬರೇಲಿ. ಇದೇ ರಾಯ್ಬರೇಲಿಯನ್ನ ಲಾಂಚ್ ಪ್ಯಾಡ್ ಮಾಡಿಕೊಂಡು ಗಾಂಧಿ ಕುಟುಂಬ ದೆಹಲಿಯಲ್ಲಿ ಆಡಳಿತ ಮಾಡಿತ್ತು. ಅಂಥ ಕ್ಷೇತ್ರವನ್ನ ಬಿಟ್ಟು ಕೊಡಬಾರದು ಅನ್ನುವ ನಿಲುವಿಗೆ ಕಾಂಗ್ರೆಸ್ ಬಂದಂತಿದೆ. ಆ ಕಾರಣಕ್ಕಾಗಿ ಪ್ರಿಯಾಂಕಾ ಗಾಂಧಿಯವರ ಚುನಾವಣಾ ರಾಜಕೀಯ ಪ್ರವೇಶ ಈ ಚುನಾವಣೆಯಲ್ಲಿ ಆಗಬಹುದಾದಂತಹ ಸಾಧ್ಯತೆಗಳಿದ್ದಾವೆ. ಈವರೆಗೂ ಕಾಂಗ್ರೆಸ್ನಿಂದ ಯಾವುದೇ ಮಾಹಿತಿ ಬರ್ತಾ ಇಲ್ಲ ಅಧಿಕೃತವಾಗಿ. ಆದರೆ ರಾಷ್ಟ್ರೀಯ ಮಾಧ್ಯಮಗಳು ಈ ಬಗ್ಗೆ ವರದಿ ಮಾಡ್ತಾ ಇದ್ದಾವೆ, ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡ್ತಾರೆ ಅಂತ. ಸೋನಿಯಾ ರಾ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ತೆಗೆದುಕೊಂಡಾಗ ರಾಯ್ಬರೇಲಿಯ ಜನರಿಗೆ ಒಂದು ಭಾವನಾತ್ಮಕವಾದ ಪತ್ರವನ್ನು ಬರೆದಿದ್ರು. ಆ ಪತ್ರದಲ್ಲಿ ಪ್ರಿಯಾಂಕಾ ಗಾಂಧಿ ಮುಂದಿನ ಸ್ಪರ್ಧಿಯಾಗಬಹುದು ಅನ್ನುವಂತಹ ಹಿಂಟನ್ನು ಕೊಟ್ಟಿದ್ರು. ಈಗ ಅದು ಅಧಿಕೃತವಾಗುವಂತಹ ಚಾನ್ಸಸ್ ಇದೆ. rahul gandhi ಮತ್ತು ಪ್ರಿಯಾಂಕಾ ಗಾಂಧಿ amethi ರಾಯ್ಬರೇಲಿಯಿಂದ ಸ್ಪರ್ಧೆ ಮಾಡ್ತಾರೆ ಅನ್ನುವ ಸುದ್ದಿ ಬಂದ ಬೆನ್ನಿಗೆ ಮತ್ತೊಂದು ಸುದ್ದಿ ಕೂಡ ಬರ್ತಾ ಇದೆ. rahul gandhi ಮತ್ತು ಪ್ರಿಯಾಂಕಾ ಗಾಂಧಿ ಅಯೋಧ್ಯೆಗೆ ಹೋಗಲಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. amethi ಮತ್ತು ರಾಯ್ಬರೇಲಿಗೆ ಭೇಟಿಯ ಭೇಟಿ ಕೊಡುವ ಮುನ್ನ ಅಯೋಧ್ಯೆಗೆ ಹೋಗ್ತಾರಾ rahul gandhi ಮತ್ತು ಪ್ರಿಯಾಂಕಾ ಗಾಂಧಿ? ಅಯೋಧ್ಯೆಯಲ್ಲಿ ಶ್ರೀರಾಮನ ದರ್ಶನವನ್ನ ಪಡಿತಾರೆ ಅನ್ನುವಂತಹ ಸುದ್ದಿ ಇದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯಾದಾಗ ಕಾಂಗ್ರೆಸ್ನಿಂದ ಯಾರೊಬ್ಬರೂ ಹೋಗಿರಲಿಲ್ಲ. ಆದರೆ ಒಂದು ದಿನ ಮುನ್ನ ಉತ್ತರ ಪ್ರದೇಶದ ಕಾಂಗ್ರೆಸ್ ನಾಯಕರು, ರಾಜ್ಯ ಘಟಕದ ಕಾಂಗ್ರೆಸ್ ನಾಯಕರು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಮುನ್ನ ದಿನ ಅಯೋಧ್ಯೆಗೆ ಭೇಟಿ ಕೊಟ್ಟಿದ್ರು. ಆದರೆ ಪ್ರಾಣ ಪ್ರತಿಷ್ಠೆಗೆ ಯಾರೂ ಹೋಗಿರಲಿಲ್ಲ. ತಮ್ಮ ಅಯೋಧ್ಯೆಯ ಟ್ರಸ್ಟ್ ಕೊಟ್ಟ ಆಮಂತ್ರಣವನ್ನ ಕಾಂಗ್ರೆಸ್ ತಿರಸ್ಕಾರ ಮಾಡಿದೆ ಅಂತ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಟೀಕೆ ಮಾಡಿತ್ತು. ಆ ಸಂದರ್ಭದಲ್ಲಿ ಚರ್ಚೆ ಕೂಡ ಆಗಿತ್ತು. ಸೋನಿಯಾ ಗಾಂಧಿ ಅವರಿಗೆ ಆಮಂತ್ರಣವನ್ನು ಕೊಡಲಾಗಿತ್ತು, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಆಮಂತ್ರಣವನ್ನು ಕೊಡಲಾಗಿತ್ತು. ಕಾಂಗ್ರೆಸ್ನ ಹಿರಿಯ ನಾಯಕರಿಗೆ ಆಮಂತ್ರಣ ಕೊಟ್ಟರೂ ಕೂಡ ಅದನ್ನು ತಿರಸ್ಕಾರ ಮಾಡಿದ್ರು ಅಂತ ದೊಡ್ಡ ಮಟ್ಟದ ಚರ್ಚೆಯಾಗಿತ್ತು. ಈಗ rahul gandhi ಮತ್ತು ಪ್ರಿಯಾಂಕಾ ಗಾಂಧಿ ಚುನಾವಣಾ ಸಂದರ್ಭದಲ್ಲಿ ಅದು ಕೂಡ amethi ಮತ್ತು ರಾಯ್ಬರೇಲಿಯಲ್ಲಿ ನಾಮಪತ್ರ ಸಲ್ಲಿಸುವುದಕ್ಕೂ ಮೊದಲು ಅಯೋಧ್ಯೆಗೆ ಬಂದು ಶ್ರೀರಾಮನ ದರ್ಶನವನ್ನ ಪಡೀತಾರೆ ಅನ್ನುವಂತಹ ಸುದ್ದಿ ಬರ್ತಾ ಇದೆ. ಹಾಗೆ ಹಾಗೆ ಆಗಿದ್ದೇ ಆದರೆ ದೊಡ್ಡ ಮಟ್ಟದ ರಾಜಕೀಯ ಮಾತಿನ ಸಮರ ನಡೆಯುವಂತಹ ಸಾಧ್ಯತೆ ಇದೆ. ಯಾಕೆಂದ್ರೆ ಬಿಜೆಪಿಯವರು ಆರೋಪವನ್ನ ಮೊದಲಿಂದಲೂ ಕೂಡ ಮಾಡ್ತಾ ಇದ್ದಾರೆ, ರಾಮ ಮಂದಿರದ ವಿರುದ್ಧವಾಗಿ ಕಾಂಗ್ರೆಸ್ ಇತ್ತು ಅಂತ. ಈ ಆರೋಪಗಳು ಇವ್ ರಾಹುಲ್ ಮತ್ತು ಪ್ರಿಯಾಂಕಾ ಅಯೋಧ್ಯೆಗೆ ಹೋಗಿದ್ದೇ ಆದರೆ ಈ ಆರೋಪಗಳು ಚುನಾವಣಾ ಸಂದರ್ಭದಲ್ಲಿ ಮತ್ತಷ್ಟು ತೀವ್ರವಾಗುತ್ತವೆ. ಮೇ ಇಪ್ಪತ್ತನೇ ತಾರೀಕು ಅಮೇಥಿ ಮತ್ತು ರಾಯ್ಬರೇಲಿಯಲ್ಲಿ ಚುನಾವಣೆ ಇದೆ, ಮತದಾನ ಇದೆ. ಇಪ್ಪತ್ತಾರರಿಂದ ಈ ಏಪ್ರಿಲ್ ಇಪ್ಪತ್ತಾರರಿಂದ ನಾಮಪತ್ರ ಕಾರ್ಯ ಶುರುವಾಗುತ್ತೆ. ಒಂದಷ್ಟು ಚರ್ಚೆ ಇದ್ದಾವೆ, ರಾಯ್ಬರೇಲಿಯಲ್ಲಿ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡಿದ್ದೇ ಆದರೆ ಆ ಕ್ಷೇತ್ರಕ್ಕೆ ವರುಣ್ ಗಾಂಧಿಯನ್ನ ಬಿಜೆಪಿ ಕಣಕ್ಕಿಳಿಸುತ್ತೆ ಅಂತ. ವರುಣ್ ವರುಣ್ ಗಾಂಧಿಗೆ ಈ ಬಾರಿ ಫಿಲಿಬಿಟ್ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೊಟ್ಟಿಲ್ಲ, ಅವರನ್ನ ಪ್ರಿಯಾಂಕಾ ಗಾಂಧಿ ವಿರುದ್ಧ ಸ್ಪರ್ಧಿಸುವಂತೆ ಬಿಜೆಪಿ ಮಾಡುತ್ತೆ ಎನ್ನುವ ಚರ್ಚೆ ಇದೆ. ಇನ್ನೂ ಕೂಡ ಖಚಿತವಾದಂತಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.